ಕಿತ್ತಂಡೂರು ವೆಂಕಟರಾವ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕಿತ್ತಂಡೂರು ಗ್ರಾಮದ ಆನಂದ ಮಾರ್ಗ ಆವರಣದಲ್ಲಿ ಪಂಚಭೂತಗಳಲ್ಲಿ ಲೀನವಾದ ಶ್ರೀ ಆಚಾರ್ಯ ಚಿನ್ಮಯಾನಂದ ಅವಧೂತ ಸ್ವಾಮೀಜಿ ಆನಂದ ಮಾರ್ಗ ಸ್ವಾಮೀಜಿಗಳಿಂದ ಸಾಮೂಹಿಕ ಪ್ರಾರ್ಥನೆ, ಅಂತಿಮ ದರ್ಶನ ಪಡೆದ ಗಣ್ಯರು, ಸಾವಿರಾರು ಅಭಿಮಾನಿಗಳು. ಕೋಲಾರ ಜಿಲ್ಲೆ ಮಾಲೂರು ಪಟ್ಟಣದಲ್ಲಿದ್ದ ಆನಂದ ಮಾರ್ಗ ಸಂಸ್ಥೆಗೆ ಸೇರಿದ ಪಾಲಿಟೆಕ್ನಿಕ್ ಕಾಲೇಜ್ ಆಡಳಿತದ ವೈಖರಿ ವಿಚಾರವಾಗಿ ಆಚಾರ್ಯ ಚಿನ್ಮಯಾನಂದ ಅವಧೂತ ಸ್ವಾಮೀಜಿಯ ಮೇಲೆ ಮಾಲೂರಿನ ಆನಂದ ಮಾರ್ಗದ ಸ್ವಾಮೀಜಿಗಳೇ ದೊಣ್ಣೆಗಳಿಂದ ಹಲ್ಲೆ ಮಾಡಿ ಕೊಲೆಗೈದಿದ್ದಾರೆ. ಕೋಲಾರ ನಗರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯಿಂದ ಸೋಮವಾರ ಕಿತ್ತಂಡೂರು ಗ್ರಾಮಕ್ಕೆ ಪಾರ್ಥಿವ ಶರೀರವನ್ನ ಕರೆತರಲಾಗಿತ್ತು. ಆಚಾರ್ಯ ಚಿನ್ಮಯಾನಂದ ಅವಧೂತ ಸ್ವಾಮೀಜಿಯವರನ್ನ ಕಿತ್ತಂಡೂರು ಗ್ರಾಮದಲ್ಲಿರುವ ಶ್ರೀ ಆನಂದ ಮಾರ್ಗ ಶಾಲೆ ಆವರಣದಲ್ಲಿ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ ಅವರ ಚಿತೆಗೆ ಅಗ್ನಿ ಸ್ಪರ್ಶ ಮಾಡಲಾಯಿತು. ಅದಕ್ಕೂ ಮೊದಲು ಶಾಲೆಯ ಆವರಣದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಇನ್ನು ಇವರ ಅಂತಿಮ ದರ್ಶನಕ್ಕೆ ಎಂಎಲ್ಸಿ ಅನಿಲ್ ಕುಮಾರ್, ಡಿಸಿಸಿ ಬ್ಯಾಂಕ್ ಸದಸ್ಯ ಜಂಚಿಮಲೆ ರಮೇಶ್, ಕೋಲಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೇಣುಗೋಪಾಲ್ ರೆಡ್ಡಿ, ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ವಿ ಗೀತಾ, ಮಹಿಳಾ ಸಾಂತ್ವನ ವೇದಿಕೆ ಅಧ್ಯಕ್ಷರಾದ ಮಮತಾ ರೆಡ್ಡಿ, ರಾಜ್ಯ ಜಾನಪದ ಪರಿಷತ್ ಸದಸ್ಯರಾದ ಮಾಲೂರು ಡಿ ರಾಜಪ್ಪ, ಕೋಲಾರ ಜಿಲ್ಲಾ ಖಾಸಗಿ ಪ್ರೌಢಶಾಲಾ ಸಂಘದ ಅಧ್ಯಕ್ಷರಾದ ಗಾಂಧಿನಗರ ಮುನಿಯಪ್ಪ, ಹಿರಿಯ ವಕೀಲರು ಹಾಗೂ ಶ್ರೀ ಪತಂಜಲಿ ಶಿಕ್ಷಣ ಯೋಗ ಟ್ರಸ್ಟ್ನ ಕಾರ್ಯಾಧ್ಯಕ್ಷರಾದ ಬಿಸೇಗೌಡ, ಆನಂದ ಮಾರ್ಗದ ಹಿರಿಯರಾದ ದಯಾನಂದ್ ಶಿವಮೊಗ್ಗ ಹಾಗೂ ದೆಹಲಿ ಮತ್ತು ಪಶ್ಚಿಮ ಬಂಗಾಳದ ಆನಂದ ಮಾರ್ಗದ ಕೇಂದ್ರ ಸಮಿತಿಯ ಅನೇಕ ಆಚಾರ್ಯ ಅವಧೂತ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಿತ್ತಂಡೂರು, ಗೊಟ್ಟಹಳ್ಳಿ, ದಿನ್ನೂರು, ತೊರಂಡಹಳ್ಳಿ ಮುಂತಾದ ಸುತ್ತಮುತ್ತಲ ಮುಖಂಡರು ಸೇರಿದಂತೆ ಜಿಲ್ಲೆಯ ಸಾವಿರಾರು ಜನ ಅಭಿಮಾನಿಗಳು ಭಾಗವಹಿಸಿದ್ದರು. Kittandur Venkatarao, Punch TV, Kolar.
ಬಾಬಾ ನಾಮ್ ಕೇವಲ, ಬಾಬಾ ನಾಮ್ ಕೇವಲ, ಕೇವಲ ಬಾಬಾ ನಾಮ್.
ನಮಗೆ ಪೂಜೆ ಟೈಮ್ ಗೊತ್ತಿಲ್ಲ, ಪೂಜೆ ಮಾಡಿ ಫಸ್ಟ್ ಔಟ್ಸೈಡ್ ಮಾಡೋಣ, ಪ್ರಯತ್ನ ಮಾಡಿ ಇದನ್ನು ಉಳಿಸಿ ಬೆಳೆಸಿ ಮಾಡೋರು ಅವರು ಕಷ್ಟಪಟ್ಟವರು ಇಷ್ಟನ್ನು ಮಾಡೋದಕ್ಕೆ ಎಲ್ಲೋ ತಗೊಂಡೋಗಿ ಹೊರಗಡೆ ಮಾಡೋದು ಬೇಡ ಅಂತ ಹೇಳಿದ್ದೆ. ಅಲ್ಲ ಪಾಪ ಅವರು ಎಲ್ಲ ಸೆಂಟ್ರಲ್ ಟೀಮ್ ಎಲ್ಲ ಪೂರ್ತಿ ಅದೇ ರೀತಿ ಇಟ್ಕೊಂಡು
ಬೋಲ್.
ಊರ್ನವರೆಲ್ಲ ಏನ್ ಡಿಸೈಡ್ ಮಾಡಿದ್ರೆ ಹಂಗೆ ಇರ್ಲಿ ಅಂತ.
ಮಾಡಿ ಬರೋದು.
ಎಲ್ಲಿ?
ಈಗ ಈ ಸ್ವಾಮೀಜಿ ಅಂದ್ರೇ ತನ್ನ ಪೂರ್ವಾಶ್ರಮವನ್ನೆಲ್ಲ ಮರ್ತು ಬಿಟ್ಟು ಎಲ್ಲವನ್ನು ತ್ಯಾಗ ಮಾಡಿ ಬರುವಂಥದ್ದು. ಇಲ್ಲಿ ಆಕ್ರೋಶ, ಆವೇಶ, ಇಲ್ಲಿ ಹಿಂಸೆ, ಈ ಥರದ್ದು ಅವ್ರ ಮನಸ್ಸಿನೊಳಗಡೆ ಇದೆ ಅಂದರೆ ಇನ್ನು ಏನು ಸಾಧ್ಯ?
ಇವ್ರು ಇಂಥವ್ರ ನಡುವೆನೇ ಇದೆ ಅಲ್ಲ.
परम पिता बाबा की, परम पिता बाबा की, परम पिता बाबा।
ಎರಡು ವರ್ಷ ಹೋದ್ಮೇಲೆ ನಮ್ಮ ನಂಬಿಕೆ ಬಂತು, ಅದುವರೆಗೂ ನಾವು ನಂಬಲಿಲ್ಲ. ಆದರೆ ಆ ಒಂದು ಹೃದಯವಂತ ನಿಮ್ಮ ಕೇಂದ್ರ ಬಿಂದು ಆಗಿರ್ಬೋದು, ಇಲ್ಲ ಸ್ಟೇಟ್ ಬಿಂದು ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಗೊತ್ತಿದ್ದ ಮಕ್ಕ ಅಂಥ ಒಬ್ಬ ಮನುಷ್ಯ ಮತ್ತೆ ನಿಮ್ಮ ಇದರಲ್ಲಿ ಇದಾರೋ ಇಲ್ಲ ನನ್ಗೆ ಗೊತ್ತಿಲ್ಲ, ಇಲ್ಲ ಅನಿಸುತ್ತೆ ನಮ್ಮ ಲೆಕ್ಕದಲ್ಲಿ. ಅಷ್ಟು ಶ್ರಮೆ ಪಟ್ಟು ಅಷ್ಟೊಂದು ಇಂಟ್ರೆಸ್ಟಿಂದ ನಿಮ್ಮ ಸಂಸ್ಥೆಯನ್ನು ಅಷ್ಟು ಒಳ್ಳೆತನದಲ್ಲಿ ನಡ್ಕೊಂಡಿದ್ದಾರೆ. ಅಂಥ ಮನುಷ್ಯ ಇನ್ನು ಇದಾರೋ ಇಲ್ಲ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಆದಷ್ಟು ಮಟ್ಟಿಗೆ ಆ ಥರ ಇಲ್ಲಿ ಭಾವನೆಯಿಂದ ಎಲ್ಲ ಈ ಲೋಕಲ್ ಎಲ್ಲ ಹಳ್ಳಿಗಳಲ್ಲೂ ಇಡೀ ನಮ್ಮ ಕೋಲಾರ ಜಿಲ್ಲೆ ಸ್ಟೇಟಲ್ಲಿ ಅವ್ರ ಹೆಸರು ಹೇಳ್ತಾರೆ, ಬೆಂಗಳೂರಿಗೆ ಹೋದ್ರೆ ಅವ್ರ ಹೆಸರು ಕೇಳ್ತಾರೆ, ಕಿತ್ತಂಡೂರು ದಾದಾ ಚಿನ್ಮಯಾನಂದ ಅವಧೂತ ಅವರು. ನಮಗೆ ಗೊತ್ತಿಲ್ಲದವ್ರು ನಮ್ಮನ್ನು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ. ಆ ಒಂದು ಮನಸ್ಸು ಅದು ಯಾರಿದೆಯೋ ನಮ್ಗೆ ಗೊತ್ತಿಲ್ಲ ಅಂತ ಅಷ್ಟು ಮಟ್ಟಿಗೆ ಆಗದಾದ್ರೂ ಪರವಾಗಿಲ್ಲ, ಆ ಥರ ಇಲ್ಲಿ ನಡ್ಕೊಂಡಂಥವ್ರನ್ನೇ ನಮ್ಗೆ ಆಯ್ಕೆ ಮಾಡ್ಕೊಳ್ಬೇಕು. ಯಾವತ್ತೂ ಅವ್ರ ಸಪೋರ್ಟಾಗಿ ನಾವು ನಿಲ್ತೀವಿ. ಇದು ಇನ್ನೂ ಮುಂದೆ ಇನ್ನೂ ಇಂಪ್ರೂವ್ ಆಗಬೇಕು.
ಚಿನ್ಮಯಾನಂದ ಸ್ವಾಮೀಜಿ ಅವರ ಕೊಲೆ ನಡೆದಿದೆ.
ಹಾಂ, ಹೌದು.
ಒಬ್ಬ ವಿದ್ಯಾಸಂಸ್ಥೆ ಕಟ್ಟಿದವರು, ಆರೋಗ್ಯವನ್ನು ಜನರಿಗೆ ಬ ಬ ಲಕ್ಷಾಂತರ ಜನರಿಗೆ ಆಸ್ಮಾಕ್ಕೆ ಸಂಬಂಧಿಸಿದಂತೆ ಕ್ಯಾಂಪುಗಳು ಮಾಡಿ ಆರೋಗ್ಯ ಭಾಗ್ಯ ಕೊಟ್ಟವರು, ಮಾನವೀಯತೆ ಮೆರೆದವರು.
ಹೌದು. ಹೌದು. ಪಾ ಹೇಳಿಕೊಟ್ಟವರು. ಹೌದು. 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 ಹೌದು.
ಈ ಥರ ಒಂದು ದಾರುಣವಾಗಿ ಕೊಲೆ ಆಗಿದೆ.
ಹೌದು.
ಸ್ವಾಮೀಜಿಗಳಿಂದಲೇ ಸ್ವಾಮೀಜಿಯ ಕೊಲೆ ಆಗಿದೆ.
ಹೌದು.
ಇದ್ರ ಬಗ್ಗೆ ತಮಗೇನು ಅನಿಸ್ತದೆ?
ನೀವು ಒಂದು ಪದ ಹೇಳಿದ್ರಿ, ಸ್ವಾಮೀಜಿಯಿಂದ ಸ್ವಾಮಿ ಇದಾಗಿದೆ ಅಂತ. ಸ್ವಾಮೀಜಿ ಡ್ರೆಸ್ ಹಾಕೊಂಡು ಕೂಡಲೇ ಸ್ವಾಮೀಜಿ ಆಗಲ್ಲ. ಚಿನ್ಮಯಾನಂದಜಿ ಬಗ್ಗೆ ಎಷ್ಟು ಜನ ಸೇರಿದ್ರಲ್ಲ, ಇವರೆಲ್ಲರೂ ಅವರ ಸಿಂಪತೈಸರ್ಸು, ಅವರಿಗೆ ಗೌರವ ಸಲ್ಲಿಸಿದ್ರು. ಹಾಗೆ ತಪ್ಪು ಯಾರೋ ಮಾಡಿದಾರಲ್ಲ, ಅವ್ರ ಬಗ್ಗೆ ಜನಗಳಿಗೆ ಆ ಗೌರವ ಇಲ್ವಲ್ಲ. ಯಾಕಿಲ್ಲ ಅಂದರೆ, ಬರೇ ಈ ಫ್ಯಾನ್ಸಿ ಡ್ರೆಸ್ ಅಂತ ಮಾಡ್ತಾರಲ್ಲ ಆ ಥರದವರು, ಅವ್ರ ಮನಸ್ಸಿನಲ್ಲಿ ದೈಹಿಕ ಮಾನಸಿಕ ಆಧ್ಯಾತ್ಮಿಕ ಬೆಳವಣಿಗೆ ಆದರೆ ಈ ಥರದ ಘಟನೆಗಳಾಗಲ್ಲ. ಮೃಗಗಳು ಅಂತ ಕರೀತಾರೆ ನಮ್ಮಲ್ಲಿ, ಪ್ರಾಣಿ ಬೇರೆ ಮೃಗ ಬೇರೆ. ಮೃಗಕ್ಕೆ ಮಾನವೀಯತೆ ಇರಲ್ಲ. ಜೊತೆಯಲ್ಲಿ ಕೆಲವು ದೈಹಿಕ ಹಂಬಲಗಳಿರ್ತಾವಲ್ಲ, ಅದನ್ನು ಇದು ಮಾಡ್ತಾರೆ. ಇವರನ್ನು ಆಲ್ರೆಡಿ ಸಂಸ್ಥೆ ನಾಲ್ಕೈದು ವರ್ಷದ ಹಿಂದೆಯೇ ಎಕ್ಸ್ಪೆಲ್ ಮಾಡಿದ್ರು. They are defectors.
ಅವರು ಯಾರು ಕೊಲೆ ಆರೋಪಿಗಳಿದ್ದಾರೋ ಅವರು.
ಹೌದು ಹೌದು, ಮಾಡಿದವರು, ಹೌದು, ಆರೋಪಿಗಳು, ಹೌದು.
ಇದಕ್ಕೇನು ಪ್ರಮುಖ ಕಾರಣ ಅಂತೀರಾ?
ಕಾರಣ ಇನ್ನೇನಿಲ್ಲ, ಯಾವಾಗ ಒಬ್ಬ ಮನುಷ್ಯನಿಗೆ ಬಾಬಾ ಏನು ಕೊಟ್ಟಿದ್ದಾರೆ, ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ, ಸಿಕ್ಸ್ಟೀನ್ ಪಾಯಿಂಟ್ ಆ್ಯಂಡ್ ಯಮ ನಿಯಮ ಅಂತ.
ಹ್ಞೂ ಹ್ಞೂ
ಅಂದರೆ ನೈತಿಕವಾಗಿ ಮನುಷ್ಯ ಇರಲಿಕ್ಕೆ ಕೆಲವು ವ್ಯವಸ್ಥೆಗಳನ್ನು ಕೊಟ್ಟಿದ್ದಾರೆ ಬಾಬಾ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಯಾರು ಅನುಸರಿಸಲ್ಲ, ಬಟ್ ಅಧಿಕಾರ ನಂಗೆ ಬೇಕು.
ಹ್ಞೂ
ಈಗ ನೀವು ಕ್ಯಾಮ್ರಾ ಹಿಡ್ಕೊಂಡಿರ್ತೀರಿ, ನನಗೆ ಬರೇ ನಿಮ್ಮದು ಫೋಟೋ ತೆಗೆಯೋದಷ್ಟೇ ಖುಷಿ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಬಟ್ ನೀವು ಬರೇ ಫೋಟೋ ತೆಗಿತಾ ಇರಲ್ಲ, ಇದ್ರ ಹಿನ್ನೆಲೆ ತುಂಬ ಇರುತ್ತೆ.
ಹ್ಞೂ
ಆ ಹಿನ್ನೆಲೆ ಇರುವಂತಹ ವ್ಯಕ್ತಿ ಚಿನ್ಮಯಾನಂದಜಿ. ಅವರಿಗೆ ಸೇವೆ ಮಾಡಬೇಕು, ಜನಗಳಿಗೆ ಅನುಕೂಲ ಆಗಬೇಕು, ಸರ್ವಜನ ಸುಖಾಯಚ ಸರ್ವಜನ ಹಿತಾಯಚ ಅನ್ನೋದು ಇವ್ರ ಉದ್ದೇಶ ಇತ್ತು. ಅವ್ರ ಉದ್ದೇಶನೂ ಅದಿದ್ದರೆ ಅವ್ರು ಇದನ್ನು ಮಾಡ್ತಿರ್ಲಿಲ್ಲ. ಆ ಕ್ವಾಲಿಟಿ ಇಲ್ಲದೆ ಇರೋದೇ ಇವಕ್ಕೆಲ್ಲ ಕಾರಣ. ನಿಮ್ಮ ಹತ್ರ ಕ್ಯಾಮ್ರಾ ಇದೆ, ನನ್ನ ಹತ್ರನೂ ಇರಬೇಕು ಅನ್ನುವಂಥದ್ದು ಒಂದು ಅಹಂ. ಅದರಿಂದ ತಪ್ಪುಗಳಾಗತ್ತೆ. ಅದೇ ಒಂದು ನನಗೆ ಅವ್ರ ಬಗ್ಗೆ ಖುಷಿ ಅಂದರೆ, ಬಾಬಾ ಹೇಳ್ತಾ ಇದ್ರು, ಕರ್ತೆ ಕರ್ತೆ ಮರೋ ಮರ್ತೆ ಮರ್ತೆ ಕರು ಅಂತ. ಅವರು ಎರಡನ್ನೂ ಮಾಡಿದ್ರು, ಮರ್ತೆ ಮರ್ತೆನೂ ಕರು ಮಾಡಿದ್ರು, ಕರ್ತೆ ಕರ್ತೆನೂ ಮರ ಆದರು. ಅಂದರೆ ಅವ್ರ ಸಂಸ್ಥೆಯ ಕೆಲಸಕ್ಕೆ ಮಾರನೇ ದಿವಸ ಹಿರಂಗಿತ್ತು, ಹಿರಂಗಿಗೆ ಹೋಗಬೇಕಿತ್ತು, ಅದಕ್ಕೆ ತಯಾರಿಯಲ್ಲಿದ್ದರು. ಆ ಆ ಕೆಲಸದಲ್ಲೇ ಅವ್ರದ್ದು ಈ ಥರ ಇದಾಯಿತು. ಎಲ್ಲರೂ ದಾರುಣ ಅಂತಾರೆ, ನನಗೆ ಹಾಗಲ್ಲ, ವೀರಮರಣ ಅಂತ ಅನಿಸುತ್ತೆ ನನಗೆ.
ಅವನ ಬಗ್ಗೆ ಈಗ ತುಂಬ ಅದು ನನಗೆ ದುಃಖ ಇದೆ. ಎರಡು ಸಾವಿರದ ಒಂದರಲ್ಲಿ ಬಂದಾಗ ನಾನೇ ಇಲ್ಲಿ ಟೀಚರು. ಆವಾಗ ಬಂದಾಗ ಅವರು ಒಂದು ಬ್ಯಾಗ್ ಹಿಡ್ಕೊಂಬಂದರು ಎರಡು ಸಾವಿರದ ಒಂದರಲ್ಲಿ. ಆಗ ನಾವು ಅವರಿಬ್ಬರು ಸೇರಿಕೊಂಡು ಮತ್ತು ನನ್ನ ಸ್ನೇಹಿತರ ಜೊತೆಯಲ್ಲಿ ಇದ್ಕೊಂಡು ನಾವು ಒಂದೊಂದೇ ಒಂದೊಂದೇ ಇಂಪ್ರೂವ್ ಮಾಡ್ಕೊಂಬಂದ್ವಿ. ಅವ್ರು ಬಂದಾಗ ನಾಲ್ಕು ರೂಮ್ ಇತ್ತು. ಇವತ್ತಿಲ್ಲಿ ಎಷ್ಟು ಎಷ್ಟೋ ರೂಮ್ಸ್ ಇದಾಗಿದೆ, ಯಥೇಚ್ಛವಾಗಿ ಅಭಿವೃದ್ಧಿಯಾಗಿದೆ. ಕೊಲೆಗೆ ಮೇನ್ ಕಾರಣ ಅಂದರೆ ಅಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಇತ್ತು. ಅಲ್ಲಿ ಕೆಲವರು ಹಣ ದುರುಪಯೋಗ ಮಾಡ್ಕೊತಾಯಿದ್ರು.
ಹ್ಞೂ
ಇವರು ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡ್ತಾಯಿದ್ರು. ಮತ್ತು ಅಂಥ ಇವರನ್ನು ಫ್ರಾಡ್ಗಳನ್ನು ಆಚೆ ಆಚೆ ಹಾಕ್ಸಿದ್ರು ಕೆಲಸದಿಂದ. ಮತ್ತು ಇವರಲ್ಲಿ ಸ್ವಲ್ಪ ಇದಿರಲಿಲ್ಲ, ನಾವಿದ್ದಿದ್ದೆಲ್ಲ ಇವ್ರು ಯಾಕೆ ಬರಬೇಕು, ಅವ್ರನ್ನ ಪೋಸ್ಟಿಂಗ್ ಇಲ್ಲದಿದ್ದರು ಕೂಡ ಅಲ್ಲಿ ಪೋಸ್ಟಿಂಗ್ ನಾವು ನಾವು ಅಂತ ಅವ್ರು ಹೇಳ್ಕೊಳ್ತಾ ಇದ್ರು. ಇವರು ಪೋಸ್ಟಿಂಗ್ ಕೀಳು ಅಲ್ಲಿ ತೆಗೆದುಬಿಟ್ಟಿದ್ರು. ಹಂಗಾಗಿ ಇವರು ಸ್ವಾಮೀಜಿಗಳು ಅಲ್ದಿದ್ರೂ ಕೂಡ ಸ್ವಾಮೀಜಿ ಡ್ರೆಸ್ಗಳು ಹಾಕ್ಕೊಂಡು ಅಲ್ಲಿದ್ದುಕೊಂಡು ಅವರ ಒಂದು ವಿರುದ್ಧ ಇದು ಮಾಡ್ತಾಯಿದ್ರು. ನಿನ್ನೆ ಕೇಸಿತ್ತು ಶನಿವಾರ, ಕೇಸ್ಗೆ ಎಲ್ಲ ಡಾಕ್ಯುಮೆಂಟು ಎತ್ಕೊಂಡು ಹೋಗಿ ಇನ್ನೇನು ಇವ್ರ ಪರವಾಗಿ
ಕೇಸ್ ಏನಕ್ಕೆ ಸಂಬಂಧಿಸಿದ್ದು? ಕೇಸ್ ಲ್ಯಾಂಡ್ಗೆ ಸಂಬಂಧಿಸಿ ಕಟ್ಟಡ, ಕಾಲೇಜು ಕಟ್ಟಡ.
ಅದೇ ಲ್ಯಾಂಡು ಲ್ಯಾಂಡ್ ಕಾಲ ಕಾಲೇಜ್ ಎಲ್ಲ ಇವರಿಗೆ ಇದಾಗ್ತದೆ, ಇವ್ರಿಗೆ ಇದು ಮಾಡಬಾರ್ದು, ನಮ್ಮನ್ನು ಏನೋ ನಮ್ಮನ್ನು ಆಚೆ ಹಾಕ್ಬಿಡ್ತಾರೆ ಇನ್ನು ನೀವು ಲ್ಯಾಂಡಿಗೆ ಹೋದರೆ ಅಂತ ರಾತ್ರಿ ಅವರು ರಾತ್ರಿ ಪೂರ್ತಿ ಪ್ಲ್ಯಾನ್ ಹಾಕಿ ಬೆಳಿಗ್ಗೆ ಇವರು ಟಾಯ್ಲೆಟ್ಗೆ ಹೋಗೋದನ್ನು ಕಾಯ್ಕೊಂಡಿದ್ದು. ಟಾಯ್ಲೆಟ್ಗೆ ಹೋದಾಗ ಏನು ಇವ್ರ ಹತ್ರ ಏನಿಲ್ದಾಗ ಟಾಯ್ಲೆಟ್ಗೆ ಹೋದ ತಕ್ಷಣ ಮುಖಕ್ಕೆ ಸ್ಪ್ರೇ ಮಾಡಿ ಅದು ಅವರೇ ವಿಡಿಯೋ ಮಾಡಿದ್ದಾರೆ, ಸ್ವಾಮೀಜಿನೇ ವಿಡಿಯೋ ಮಾಡಿ ಹೇಳಿದ್ದಾರೆ ನನಗೆ ಹಿಂಗೆ ಮಾಡಿದರು ಅಂತ. ಅವ್ರ ಹೆಸರುಗಳು ಸಹ ಅವರೇ ಡೈರೆಕ್ಟಾಗಿ ವಿಡಿಯೋ ಮಾಡಿ ಅವರೇ ಹೇಳಿದ್ದಾರೆ. ಈ ಥರ ಒಬ್ಬರ ಇದನ್ನು ಬೇಕಾದರೆ ಮುಖಾಮುಖಿ ಮಾತಾಡಲಿ, ಇಲ್ಲ ಏನೋ ಒಬ್ಬ ಶತ್ರು ಇವನಂತ ದೂರ ಇದ್ದೋಗಲಿ, ಅದು ಬಿಟ್ಬಿಟ್ಟು ಈ ಥರ ಒಬ್ಬ ಮನುಷ್ಯನನ್ನು ಒಬ್ಬ ನಿಸ್ವಾರ್ಥಿಯನ್ನು ಕೊಲೆ ಮಾಡಿರೋದು ತುಂಬ ಖಂಡನೀಯ. ಇದನ್ನು ನಾನು ಧಿಕ್ಕರಿಸ್ತೇನೆ.
ಇಲ್ಲೊಬ್ಬ ಸ್ವಾಮೀಜಿ ಇದ್ದರು. ಆ ಸ್ವಾಮೀಜಿ ಮಾತೇ ಕೇಳದೆ ಅರುಣ್ ಅನ್ನೋರು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಅಲ್ಲಿ ಸುಮಾರು ದುಡ್ಡು ಈ ಬ್ಲ್ಯಾಕ್ ಮನಿ ಮಾಡ್ಕೊಂಡು ಅವರು ಸ್ವಾರ್ಥ ಉಪಯೋಗಿಸ್ತಾ ಇದ್ರು. ಅದು ಅವ್ರು ಇಲ್ಲಿವರೆಗೂ ಬಂದರು ಈ ಸ್ವಾಮೀಜಿಗಳು. ಆವಾಗ ಇವರು ಒಂದು ಸ್ವಲ್ಪ ಅಲ್ಲಿ ಕೇರ್ ತಗೊಂಡ್ರು. ಆ ಒಂದು ಇನ್ ಆವಾಗ ಯಾವಾಗ ಇವರು ಕೇರ್ ತಗೊಂಡ್ರಲ್ಲಿ ಅವನು ಸಹಿಸೋಕ್ಕಾಗಿಲ್ಲ ಅರುಣ್ ಅನ್ನೋರು. ಅಲ್ಲಿಂದ ಗಲಾಟೆಗಳಾಯಿತು. ಅದೇ ಎರಡು ಸಾವಿರದ ಹದಿನೈದರಲ್ಲಿ ಕಾಲೇಜ್ ಬಂದ್ ಮಾಡಿದರು. ಆವಾಗಿಂದ ಅಲ್ಲಿ ಕಾಲೇಜು ಹಾಸ್ಟೆಲ್ ಎಲ್ಲ ಮುಚ್ಚಿಬಿಟ್ರು. ಹಂಗೆ ನಡ್ಕೊಂಡ್ ಬರ್ತಾಯಿದ್ರು. ಆಮೇಲೆ ಎರಡು ಸಾರಿ ಬಂದು ಇಲ್ಲಿ ಅಟ್ಯಾಕ್ ಮಾಡಿದ್ರು. ಇಲ್ಲಿ ಅವರೇ ಅವ್ರ ಗ್ಯಾಂಗೆ ಬಂದು ಇಲ್ಲಿ ಹೊಡಿಬೇಕಂದ್ಬಿಟ್ಟು ಕಾರೆಲ್ಲ ಹೊಡೆದಿದ್ರು, ಗೇಟ್ ಹೊಡೆದಿದ್ರು, ಗ್ಲಾಸ್ ಹೊಡೆದಿದ್ರು. ಹನ್ನೊಂದು ಗಂಟೆ ರಾತ್ರಿಯಲ್ಲಿ ನಮಗೆ ಫೋನ್ ಮಾಡಿದ್ರು. ಅವಾಗೂ ಸಹ ಬಂದು ನಾವೆಲ್ಲ ಊರಿನವರು ಊರಲ್ಲಿ ಭಾರಿ ಸಪೋರ್ಟ್ ಇತ್ತು. ಯಾರು ಹೇಳಿದ್ರು ಸಹಾಯ ಮಾಡ್ತಾಯಿದ್ರು.
ಮಕ್ಕಳು ಮಕ್ಕಳಿಗೆಲ್ಲ ಒಳ್ಳೆಯದಾಯಿತು. ಅವ್ರಿಗೆ ಎಜುಕೇಷನ್ ಆಗಲಿ ಇನ್ನೊಂದಾಗಲಿ ಎಲ್ಲ ಪ್ರತಿಯೊಂದು ಫ್ರೀಯಾಗಿ ಮಾಡೋದು. ಬೇರೆ ಕಡೆ ಯಾರ ಹತ್ರ ಇರೋದ್ರ ಹತ್ರ ತಗೊಂಬಂದು ದಾದಾ ಬಡ ಮಕ್ಕಳಿಗೆಲ್ಲ ಒಳ್ಳೇದು ಮಾಡ್ತಾಯಿದ್ರು. ಅದ್ರ ಬಗ್ಗೆ ನಾವೂ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ದಾದಾಜಿ ನೋಡಿದ್ದೀವಿ. ಕೋಲಾರಕ್ಕೆ ಬಂದಾಗ, ಇಲ್ಲಿ ಕೋಲಾರಕ್ಕೆ ಬಂದಾಗ ನಾನೇ ಬ್ಯಾಂಕಲ್ಲಿ ಅಕೌಂಟ್ ಮಾಡಬೇಕಾದ್ರೆ ಒಂದು ಚೂಟಿ ಕೊಟ್ಟು ನಾನೇ ಹೋಗಿ ಅಕೌಂಟ್ ಮಾಡಿಸಿ ಅವತ್ತೇ ಐದು ಸಾವಿರ ರೂಪಾಯಿ ನಾನು ದಾನ ಕೊಡಿಸಿದ್ದೀನಿ ಬ್ಯಾಂಕಿಂದ. ಆ ಪರಿಚಯ ಇತ್ತು ಅವತ್ತು ಇಪ್ಪತ್ತೈದು ವರ್ಷ. ಅವತ್ತಿಂದನೂ ದಾದಾಗೆ ನನಗೆ ಲಿಂಕ್ ಇದೆ, ಒಂದು ಸ್ವಂತ ಇದ್ದಂಗೆ ಇತ್ತು. ಆಮೇಲೆ ನಾನು ಇಟ್ಟಿಗೆ ಕೊಟ್ಟೆ, ಸಿಮೆಂಟ್ ಕೊಟ್ಟೆ, ಮಂಚ ಇನ್ನೊಂದು ಬೇ ಏನು ಬೇಕಾದರೂ ಅವ್ರು ಕೇಳಿದ್ದಕ್ಕೆ ನಾವೇನು ಹೇಳ್ತಾ ಇಲ್ಲ. ಒಳ್ಳೆ ಜನ ಒಳ್ಳೆ ಕೆಲಸ ಮಾಡ್ತಾರೆ, ನಮಗೆ ಮಾಡಿಲ್ಲ ಅಂದ್ರೆ ಬೇರೆಯವ್ರಿಗೆ ಮಾಡ್ತಾಯಿದ್ರಲ್ಲ. ಯಾರೋ ಬಡ ಬಗ್ಗರಿಗೆ ಒಳ್ಳೇದು ಮಾಡಿದಾಗ ನಮಗೂ ಒಳ್ಳೇದಾಗುತ್ತೆ ಅಂತೇಳಿ ನಾವು ನಮ್ಮಿಂದ ಆತ್ಮ ಸಹಾಯನೂ ಮಾಡ್ತಾಯಿದ್ದೀವಿ ನಾವು.
ಅದ್ರ ಬಗ್ಗೆ ಈ ದಾದಾಜಿ ಮಾತು ಹೇಳ್ಬೇಕಾದ್ರೆ ದೇವ್ರ ಥರ ನಾವು ನಮಗೆಲ್ಲ ಇವತ್ತು ಊರು ಈ ಸುತ್ತಮುತ್ತ ಹಳ್ಳಿಗಳಾಗಲಿ, ಕೋಲಾರ ಆಗಲಿ, ಎಲ್ಲ ಕಡೆನೂ ಐದು ಸಾವಿರ ಜನ ಬಂದರೆ ಕ್ಯಾಂಪ್ ಮಾಡ್ತಾಯಿದ್ರು. ಕ್ಯಾಂಪ್ಗೆಲ್ಲ ಫೀ ಮಾಡೋರು. ಏನೋ ಒಂದು ಪೆಟ್ರೋಲ್ ಹಾಕ್ಕೊಂಡು ಎಲ್ಲಿಂದ ತುಮಕೂರು, ಬೆಳಗಾವಿ, ಚಿತ್ರದುರ್ಗ ಎಲ್ಲ ನಿಂಕನೂ ಬರ್ತಾಯಿದ್ರು ಜನ ಒಂದು ಕ್ಯಾಂಪ್ ನೋಡೋಕೆ. ಅದು ಆಸ್ಮಾದು ಮದ್ದು ತಿನ್ನೋದಕ್ಕೆ. ನನ್ಗೆ ವಾಸಿ ಆಗಿದೆ, ನನ್ಗೆ ವಾಸಿ ಆಗಿದೆ ಅಂತೆಲ್ಲ ಹೇಳ್ತಾನೆ ಇದ್ರು.
Rod, and even though you see evidence there, eh, uh, the Chinmayananda Dada Swamiji already given the chemical spray. And not only that, he beaten there. From there, he scratched and went to the other campus there, our hostel campus, where this Dhanprananda, he just staying there. He had no, he not the authorized person, but even though he just staying there. Police, everything he knows. But even though police is not taking any action against them, because already expelled worker, he had no right to stay in our campus. Many times we have complained to the police also. Arun Kumar, he the most wanted criminals. And many, many evidence are there. And uh, he was arrested even though, even Pakistan Arms Act, he was uh, in under uh, mm, uh, uh, jail four years in Arms Act. Uh, that Arun Kumar, he is a criminal. Uh, I think uh, in uh, uh, nineteen ninety-three, before that, uh, Pakistan border was there. From that, he brought the arms. So many incidents are there. Uh, fire is already registered. Malur police every knows the details. So I am uh, just, I will explain about these things. Uh, they attacked on uh, the Saturday early morning. Uh, and uh, our uh, one Swamiji, Acharya Satatana Dut, he was there, he was living. One boy was also there. They were not knowing, Swamiji were not knowing that they will attack. But unfortunately, they attacked, they beaten, and after that, uh, uh, with uh, this, uh, he bind the hand and leg and uh, took him to the in his custody. After that, one of our
What is the relation?
ಅವರು ಆಸ್ತಮಾ ಪೇಷಂಟ್ ಆಗಿತ್ತು ಪಾಪ. ಆಸ್ತಮಾ ವಾಸಿ ಮಾಡಿಕೊಂಡು ಆಸ್ತಮಾಗೆ ಸುಮಾರು ಲಕ್ಷಾಂತರ ಮಂದಿಗೆ ಹದಿನಾರು ವರ್ಷದಿಂದ ಸೇವೆಯನ್ನು ಕೊಡ್ತಾ ಇದ್ದಾರೆ ಅವರು. ಆಸ್ತಮಾಗೆ ಔಷಧಿಯನ್ನು ಕೊಡ್ತಾ ಇದ್ದಾರೆ ಲಕ್ಷಾಂತರ ಮಂದಿಗೆ ಈ ಕಿತ್ತಂಡೂರಲ್ಲಿ. ಮತ್ತು ಉಚಿತ ತಪಾಸಣೆ, ಕಣ್ಣಿನ ತಪಾಸಣೆ, ಈ ಆರೋಗ್ಯ ಕ್ಯಾಂಪುಗಳನ್ನು ಹಾಕ್ತಾ ಇದ್ರು ಸರಿ ಸುಮಾರಾಗಿ. ಮತ್ತು ಕ್ಯಾಸ್ಟ್ ಫೀಲಿಂಗ್ ಇರಲಿಲ್ಲ ಅವ್ರಿಗೆ. ಯಾರೇ ತೀರೋದ್ರು ಕೂಡ ಅಲ್ಲಿ ಬಂದು ಎಲ್ಲ ನೋಡಿಕೊಂಡು ಬರ್ತಿದ್ರು. ಕ್ಯಾಸ್ಟ್ ಫೀಲಿಂಗ್ ಇರ್ತಿರ್ಲಿಲ್ಲ. ಕರೋನಾ ಟೈಮಲ್ಲಿ ಸುಮಾರು ಕಿಟ್ ವಿತರಣೆ ಮಾಡಿದ್ದಾರೆ ಅವರು, ಬಡವ್ರಿಗೆ ಬಗ್ಗರಿಗೆ ಅಂತ ಹೇಳ್ಬಿಟ್ಟು. ಸುಮಾರು ನಮ್ಮ ಕಿತ್ತ ಕಿತ್ತಂಡೂರು ಅಲ್ದಿರ ಇಡೀ ಸುತ್ತಮುತ್ತ ಊರಿಗೇನೆ ಕಿಟ್ಗಳನ್ನ ಕೊಟ್ಟಿರ್ತಾರೆ ಅವರು, ಎಲ್ಲ ಕೊಟ್ಟಿರ್ತಾರೆ. ಸೊ ಅವರು ತುಂಬ ತುಂಬ ನಮಗೆ ಮಾಡಿದ್ದಾರೆ ಪಾಪ. ಅವ್ರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ದುಷ್ಕರ್ಮಿಗಳು ಅವ್ರನ್ನ ಅನ್ಯಾಯವಾಗಿ ಇದು ಮಾಡಿಬಿಟ್ರು. ಹ್ಞೂ.